ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನಲ್ಲಿ ಮಹತ್ವದ ಸಾಧನೆಯನ್ನ ಮಾಡುವ ನಿಟ್ಟಿನಲ್ಲಿ ವಿಶ್ವದಲ್ಲೇ ಪ್ರಪ್ರಥಮ ಬಾರಿಗೆ ಗಾನಗಂಧರ್ವ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರ ಜನ್ಮದಿನೋತ್ಸವದ ಪ್ರಯುಕ್ತ ಗಾಯಕ ಯಶವಂತ ಎಂಜಿಯಿಂದ ಇಪ್ಪತ್ತ ನಾಲ್ಕು ಗಂಟೆಗಳ ಕಾಲ ನಿರರ್ಗಳವಾಗಿ ಬಾಲಗಾನ ಯಶೋಯಾನ ಸಂಗೀತ ಕಾರ್ಯಕ್ರಮವು ಜೂನ್ ಮೂರರಂದು ಸಂಜೆ ಮೂರರಿಂದ ಮರುದಿನ ಸಂಜೆ ಮೂರರ ತನಕ ಮಂಗಳೂರಿನ ಪುರಭವನದಲ್ಲಿ ನಡೆಯಲಿದೆ ಎಂದು ಗಾಯಕ ಯಶವಂತ್ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕನ್ನಡ ನಾಡಿನ ಖ್ಯಾತ ಸ್ವರ ಮಾಂತ್ರಿಕ ದಿವಂಗತ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂರವರ ಜೊತೆಗಿನ ಒಡನಾಟ ಸ್ಮರಣೀಯವಾಗಿದೆ. ಕಾರ್ಯಕ್ರಮದಲ್ಲಿ ಏಕಾಂಗಿಯಾಗಿ ಸಂಗೀತವನ್ನ ಹಾಡಲಿದ್ದೇನೆ. ಎಸ್ ಪಿಯವರ ಕನ್ನಡದ ಇನ್ನೂರ ನಲವತ್ತು ಹಾಡುಗಳನ್ನು ನಾನು ಆಯ್ಕೆ ಮಾಡಿ ಹಾಡಲಿದ್ದೇನೆ. ಇಡೀ ವಿಶ್ವದಲ್ಲೇ ಯಾರು ಕೂಡ ಈ ರೀತಿಯ ಸಾಧನೆಯನ್ನ ಮಾಡಿಲ್ಲ. ಈ ಸಾಧನೆಯನ್ನ ಮಾಡಿ ಅವರಿಗೆ ಗೌರವವನ್ನ ಸೂಚಿಸುವುದು ನಮ್ಮ ತಂಡದ ಉದ್ದೇಶವಾಗಿದೆ. ಗಣ್ಯರ ಸಮ್ಮುಖದಲ್ಲಿ ಕಾರ್ಯಕ್ರಮವು ಮೆರುಗನ್ನ ಪಡೆಯಲಿದೆ ಎಂದಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಪ್ರಶಾಂತ್ ಸಾಲಿಯನ್, ಮಾಜಿ ಮನಪಾ ಸದಸ್ಯ ಜಗದೀಶ್ ಉಪಸ್ಥಿತರಿದ್ದರು.
ಜಗತ್ತು ಕಂಡಂತಹ ಗಾನಗಂಧರ್ವ ಬಿರುದಾಂಕಿತ ಪದ್ಮಭೂಷಣ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯ ಸರ್ ಅವರ ಜನ್ಮದಿನೋತ್ಸವ. ಈ ಒಂದು ಜನ್ಮದಿನೋತ್ಸವವನ್ನು ವಿಭಿನ್ನವಾಗಿ ಆಚರಣೆ ಮಾಡಬೇಕು ಎನ್ನತಕ್ಕಂಥದ್ದು ಇಡೀ ನಮ್ಮ ಸಂಸ್ಥೆಯ ಒಂದು ಮುಖ್ಯ ಧ್ಯೇಯ. ಆ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ ವಿಶ್ವ ದಾಖಲೆಯನ್ನು ಮಾಡಬೇಕು ಅಂತ ನಮ್ಮೆಲ್ಲರ ಒಂದು ಯೋಚನೆ. ಅದು ಯಾವ ಸ್ವರೂಪ ಅಂತಂದ್ರೆ, ಇದು ವಿಶ್ವದಲ್ಲೇ ಪ್ರಪ್ರಥಮ ಬಾರಿಗೆ. ಯಾಕೆಂದ್ರೆ ಇವತ್ತು ಎಸ್ ಪಿ ಬಾಲಸುಬ್ರಹ್ಮಣ್ಯ ಸರ್ ಅವರ ಕಂಠವನ್ನು ಆಧರಿಸಿಕೊಂಡು ಜೀವನವನ್ನು ರೂಪಿಸಿಕೊಂಡಂತಹ ಅದೆಷ್ಟೋ ಸಾವಿರಾರು ಮಂದಿ ಗಾಯಕ ಗಾಯಕಿಯರಿದ್ದಾರೆ. ಆದರೆ ಅಂತಹ ಮಹಾನ್ ಗಾಯಕನಿಗೆ ಇಡೀ ಕರುನಾಡು ಕೃತಜ್ಞತೆಯನ್ನು ಸಲ್ಲಿಸುವಂತಹ ಒಂದು ಯೋಚನೆ ನಮ್ಮದಾಗಿದೆ. ಆ ಯೋಚನೆ ಹೇಗಿದೆಪ್ಪ ಅಂತಂದ್ರೆ, ಅವರೇ ಹಾಡಿದಂತಹ ಗೀತೆಗಳು, ಆ ಗೀತೆಗಳು ಸೋಲೋ ಗೀತೆಗಳಾಗಿರ್ತದೆ. ಜೊತೆಗೆ ಶೇಕಡ ತೊಂಬತ್ತು ಭಾಗ ಚಲನಚಿತ್ರ ಗೀತೆಗಳು, ಒಂದು ಐದು ಭಾಗ ಭಕ್ತಿಗೀತೆಗಳು, ಒಂದು ಐದು ಭಾಗ ಜನಪದ ಭಾವಗೀತೆಗಳು, ಇಷ್ಟು ಅಂಶಗಳನ್ನು ಅಳವಡಿಸಿಕೊಂಡು ಇಪ್ಪತ್ನಾಲ್ಕು ಗಂಟೆಗಳ ನಿರ ನಿರಂತರವಾಗಿ, ಅಂದ್ರೆ ಜೂನ್ ಮೂರನೇ ತಾರೀಕು ಮೂರು ಗಂಟೆಯಿಂದ ಜೂನ್ ನಾಲ್ಕನೇ ತಾರೀಕು ಮೂರು ಗಂಟೆಯವರೆಗೆ.